Ganita prapancha. ಇಂದಿನ ಈ ವಿಡಿಯೋದಲ್ಲಿ ನಾವು ನಿರ್ದೇಶಾಂಕ ರೇಖಾಗಣಿತ ಘಟಕದ ಮೇಲೆ ಬರುವಂತಹ ಪ್ರಶ್ನೆಗಳನ್ನು ಚರ್ಚೆ ನಡೆಸೋಣ. ಬಹು ಆಯ್ಕೆಯ ಪ್ರಶ್ನೆಗಳು ಬಹು ಆಯ್ಕೆ ಮಾದರಿ ಪ್ರಶ್ನೆ ಪತ್ರಿಕೆಗಾಗಿ ತಯಾರಿಸಲಾಗಿದೆ. ಹಾಗಾದರೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ದೂರ ಸೂತ್ರದ ಮೇಲೆ ಆಧಾರಿತವಾಗಿರುವಂತಹ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಪ್ರಶ್ನೆ 1, ಎ x1 y1 ಮತ್ತು ಬಿ x2 y2 ಶೃಂಗಗಳನ್ನು ಸೇರಿಸುವ ರೇಖಾಖಂಡದ ಉದ್ದವನ್ನು ಕಂಡುಹಿಡಿಯುವ ಸೂತ್ರ. ಆಯ್ಕೆಗಳು: A d is equal to square root of x2 minus x1 whole square plus y2 plus y1 whole square. Option B, d is equal to square root of x2 plus x1 whole square plus y2 minus y1 whole square. Option C, d is equal to x2 plus x1 whole square plus y2 plus y1 whole square. Option D, d is equal to square root of x2 minus x1 whole square plus y2 minus y1 whole square. ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಆಪ್ಷನ್ ಡಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2, 2, 3 ಮತ್ತು 5, 4 ಬಿಂದುಗಳ ನಡುವಿನ ದೂರ. ಆಯ್ಕೆಗಳು: ಎ √10, ಬಿ √12, ಸಿ √8, ಡಿ √5. ನಾವು ಕೊಟ್ಟಂಥ ಬಿಂದುಗಳನ್ನು ನೋಡ್ತಾ ಹೋಗೋಣ. ಎ 2, 3 ಆಗಿರಲಿ ಮತ್ತು ಇನ್ನೊಂದು ನಿರ್ದೇಶಾಂಕ ಅದನ್ನು ಬಿ ಅಂತ ಕರೆಯೋಣ, ಬಿ 5, 4 ಆಗಿರಲಿ. ಈಗ ಈ ಎರಡೂ ಬಿಂದುಗಳ ನಡುವಿನ ದೂರ AB is equal to D. ಯಾವುದಾದ್ರೂ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವ ಸೂತ್ರವನ್ನು ನಾವು ಬರ್ಕೊಳ್ಳೋಣ. X2 minus x1 whole square plus y2 minus y1 whole square. ಬೆಲೆಗಳು ಹಾಕೋಣ. X2 square root of x2 ಅಂದರೆ 5 minus 2 whole square plus y2 ಅಂದರೆ 4 minus 3 whole square, square root of 5 minus 2 ಅಂದರೆ 3 ಸ್ಕ್ವೇರ್ ಪ್ಲಸ್ 4 ಮೈನಸ್ 3 ಅಂದರೆ 1 ಸ್ಕ್ವೇರ್, ಸ್ಕ್ವೇರ್ ರೂಟ್ ಆಫ್ 3 ಮೂರಲೆ 9 ಪ್ಲಸ್ 1 ಅಂದರೆ ಸ್ಕ್ವೇರ್ ರೂಟ್ ಆಫ್ √10. ಆದ್ದರಿಂದ 2, 3 ಮತ್ತು 5, 4 ಬಿಂದುಗಳ ನಡುವಿನ ದೂರ √10. ಆಯ್ಕೆಗಳಲ್ಲಿ ಆಯ್ಕೆ ಎ √10 ಇರೋದ್ರಿಂದ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಆಪ್ಷನ್ ಎ √10 ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 4. ಪಿ 4, 3 ನಿರ್ದೇಶಾಂಕವು ಎಕ್ಸ್ ಅಕ್ಷದಿಂದ ಇರುವ ದೂರ. ಆಯ್ಕೆಗಳು: ಎ 2 ಮಾನಗಳು, ಬಿ 3 ಮಾನಗಳು, ಸಿ 4 ಮಾನಗಳು, ಡಿ 5 ಮಾನಗಳು. ನಾವು ಪಿ ಬಿಂದುವನ್ನು ತೆಗೆದುಕೊಂಡಾಗ ಪಿ ಬಿಂದುವಿನ ನಿರ್ದೇಶಾಂಕಗಳು 4, 3. ನಾವು ಒಂದು ನಕ್ಷೆಯನ್ನು ರಚನೆ ಮಾಡಿದಾಗ ಇದು ಮೂಲ ಬಿಂದು X, X dash, Y, Y dash, 1, 2, 3, 4, 5. ಅದೇ ರೀತಿ Y1, Y2, Y3, Y4, Y5. ಇಲ್ಲಿ ದತ್ತಾಂಶ 3, 4, 3, 4 ಮತ್ತು 3 ಅಂದರೆ ಈ ಭಾಗದಲ್ಲಿದೆ. ಇದು ಎಕ್ಸ್ ಅಕ್ಷದಿಂದ ಇರುವ ದೂರ. ಹಾಗಾದರೆ ಇಲ್ಲಿ ನೋಡ್ರಿ, ಎಕ್ಸ್ ಇಲ್ಲಿ ಎಷ್ಟಿದೆಯೋ ಇಲ್ಲಿಯೂ ಅಷ್ಟೇ ಇದೆ. ಅಂದರೆ ಈ ಬಿಂದುವಿನ ನಿರ್ದೇಶಾಂಕಗಳು 4, 0, ಇಲ್ಲಿಯ ನಿರ್ದೇಶಾಂಕಗಳು 4, 3. ಹಾಗಾದರೆ ಇಲ್ಲಿಂದ ಇಲ್ಲಿಗೆ ಇರುವಂತಹ ದೂರ 3 ಮಾನಗಳಾಗಿವೆ. ಏಕೆಂದರೆ ಎಕ್ಸ್ ಬದಲಾಗಿಲ್ಲ, ವಾಯ್ ಬದಲಾಗಿದೆ, 0ಯಿಂದ 3ಕ್ಕೆ ಏರಿದೆ. ಆದ್ದರಿಂದ ಪಿ ಬಿಂದುವು ನಿರ್ದೇಶಾಂಕವು ಎಕ್ಸ್ ಅಕ್ಷದಿಂದ ಇರುವಂತಹ ದೂರ 3 ಮಾನಗಳು. ಆದ್ದರಿಂದ ಪ್ರಶ್ನೆ ಸಂಖ್ಯೆ 4ಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ 3 ಮಾನಗಳಾಗಿವೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 5, ನೀಡಿರುವ ನಕ್ಷೆಯಲ್ಲಿ ಎ ಬಿಂದುವಿನ ನಿರ್ದೇಶಾಂಕಗಳು. ನೋಡಿ, ನಕ್ಷೆಯನ್ನು ನೀಡಿದ್ದಾರೆ. ನಕ್ಷೆಯಲ್ಲಿ ಬಿಂದು ಎಕ್ಸ್ ಅಕ್ಷದ ಮೇಲಿದೆ. ಎಕ್ಸ್ ಅಕ್ಷದ ಮೇಲೆ ಇದೆ ಅಂತಂದರೆ ಅಲ್ಲಿ ವಾಯ್ ಯಾವಾಗಲೂ ಸೊನ್ನೆಯಾಗಿರುತ್ತದೆ. ವಾಯ್ ಸೊನ್ನೆ ಆಗಿರೋದ್ರಿಂದ ವಾಯ್ ಸೊನ್ನೆ ಆಗಿರುವ ಆಯ್ಕೆಗಳು ಎ -1 0, ಡಿ 2, 0. ಆದರೆ ಎಕ್ಸ್ನ ನಿರ್ದೇಶಾಂಕಗಳ ಸಂಖ್ಯೆ 2 ಆಗಿದೆ. ಆದ್ದರಿಂದ ಎಕ್ಸ್ 2 ವೈ 0 ಇರುವಂಥ ಆಯ್ಕೆ ಡಿ. ಆದ್ದರಿಂದ ದತ್ತ ನಕ್ಷೆಯಲ್ಲಿ ಎ ಬಿಂದುವಿನ ನಿರ್ದೇಶಾಂಕಗಳು 2 ಮತ್ತು 0. ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ 2, 0 ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 6, ಕೊಟ್ಟಿರುವ ನಕ್ಷೆಯಲ್ಲಿ ಎ ಬಿಯ ಉದ್ದವು. ನಕ್ಷೆಯನ್ನು ನೀಡಿದ್ದಾರೆ. ಆಯ್ಕೆಗಳು ಎ 1 ಮಾನ, ಬಿ 5 ಮಾನ, ಸಿ 3 ಮಾನ ಹಾಗೂ ಡಿ 4 ಮಾನಗಳು. ನಾವು ಇಲ್ಲಿ ಚಿತ್ರವನ್ನು ನೋಡಿದಾಗ ಎ ಇಂದ ಬಿಗೆ ಇರುವಂತಹ ದೂರ ಅಂದರೆ 1, 0ದಿಂದ 4, 0ದವರೆಗೆ ಇದು ಇದೆ. ಆದ್ದರಿಂದ ಇಲ್ಲಿ ಇರುವಂತಹ ದೂರ ವಾಯ್ನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಎಕ್ಸ್ ನಿರ್ದೇಶಾಂಕಗಳು 4ರಿಂದ 1ಕ್ಕೆ ಹೋಗಿರೋದ್ರಿಂದ ಒಟ್ಟು 3 ಅಂಶಗಳಷ್ಟು ದೂರ ಇದೆ. ಆದ್ದರಿಂದ ಎ ಬಿಯ ಉದ್ದವು 3 ಮಾನಗಳು ಅಂತ ನಾವು ಹೇಳಬಹುದು. ಪ್ರಶ್ನೆ 6ಕ್ಕೆ ಸರಿಯಾದ ಆಯ್ಕೆ ಆಯ್ಕೆ ಸಿ 3 ಮಾನ. ನಿಮ್ಮ ಪ್ರಯತ್ನಕ್ಕಾಗಿ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 7, 2, 3 ಮತ್ತು 6, 6 ಬಿಂದುಗಳ ನಡುವಿನ ದೂರ. ಆಪ್ಷನ್ ಎ √10, ಆಪ್ಷನ್ ಬಿ √8, ಆಪ್ಷನ್ ಸಿ √8, ಆಪ್ಷನ್ ಡಿ 5. ಪ್ರಶ್ನೆ ಸಂಖ್ಯೆ 8, -2, 5 ಮತ್ತು -3, 7 ಈ ಬಿಂದುಗಳ ನಡುವಿನ ದೂರ. ಆಪ್ಷನ್ ಎ √10, ಆಪ್ಷನ್ ಬಿ √12, ಆಪ್ಷನ್ ಸಿ √8, ಆಪ್ಷನ್ ಡಿ √5. ಪ್ರಶ್ನೆ ಸಂಖ್ಯೆ 9, 2, 8 ಮತ್ತು 6, 8 ಈ ಬಿಂದುಗಳ ನಡುವಿನ ದೂರ. ಆಪ್ಷನ್ ಎ √10, ಆಪ್ಷನ್ ಬಿ √12, ಆಪ್ಷನ್ ಸಿ 4, ಆಪ್ಷನ್ ಡಿ 5.
ಪ್ರಶ್ನೆ ಸಂಖ್ಯೆ 10, ಪಿ 5, 2 ಬಿಂದುವಿನ ನಿರ್ದೇಶಾಂಕವು ವಾಯ್ ಅಕ್ಷದಿಂದ ಇರುವ ದೂರ. ಆಪ್ಷನ್ ಎ 2 ಮಾನಗಳು, ಆಪ್ಷನ್ ಬಿ 3 ಮಾನಗಳು, ಆಪ್ಷನ್ ಸಿ 4 ಮಾನಗಳು, ಆಪ್ಷನ್ ಡಿ 5 ಮಾನಗಳು. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಭಾಗಕ್ಕೆ ಹೋಗೋಣ. ಭಾಗ ಪ್ರಮಾಣ ಸೂತ್ರದ ಆಧಾರದ ಮೇಲೆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಶ್ನೆ ಸಂಖ್ಯೆ 1, ಎ x1 y1 ಮತ್ತು ಬಿ x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು m1 ಅನುಪಾತ m2ದಲ್ಲಿ ವಿಭಾಗಿಸುವ ಪಿ x, y ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವ ಸೂತ್ರ. Option A P of x, y is equal to m1 x2 minus m2 x1 divide by 2 comma m1 y2 plus m2 y1 divided by 2. Option B P of x, y is equal to m1 x2 plus m2 x1 divided by 2 comma m1 y2 minus m2 y1 divided by 2. Option C P of x, y is equal to m1 x2 plus m2 x1 divided by 2 comma m1 y2 plus m2 y1 divided by 2. Option D P of x, y is equal to m1 x2 minus m2 x1 divided by 2 comma m1 y2 minus m2 y1 divided by 2. ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಆಯ್ಕೆ ಸಿ ಮಧ್ಯ ಬಿಂದು m1 ಮತ್ತು m2 ಅನುಪಾತದಲ್ಲಿ ವಿಭಾಗಿಸುವ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವಂಥ ಸೂತ್ರ ಆಗಿರೋದ್ರಿಂದ ಪ್ರಶ್ನೆ 1ಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2, ಪಿ ಬಿಂದುವು x1 y1 ಮತ್ತು ಸಿ x2 y2ನ ಮಧ್ಯ ಬಿಂದುವಾದರೆ ಪಿಯ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವ ಸೂತ್ರ. Option A P of x comma y is equal to x2 minus x1 by 2 comma y2 plus y1 by 2. Option B P of x comma y is equal to x2 plus x1 by 2 comma y2 plus y1 by 2.
Option C, P of x comma y is equal to x2 plus x1 by 2 comma y2 minus y1 by 2. Option D, P of x comma y is equal to x2 minus x1 by 2 comma y2 minus y1 by 2. ಮೇಲಿನ ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವಂಥ ಸೂತ್ರ ಆಯ್ಕೆ ಬಿ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 3. ಎ ಕಾಮ ಬಿ ಮತ್ತು ಬಿ 5 ಕಾಮ 7 -7 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವು ಮೂಲ ಬಿಂದುವಾದರೆ ಎ ಮತ್ತು ಬಿಗಳ ಬೆಲೆಗಳು. ಇಲ್ಲಿ ನೀಡಿರುವಂತಹ ದತ್ತಾಂಶಗಳನ್ನು ನಾವು ಗಮನಿಸಿದಾಗ ಎ ಮತ್ತು ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ಅಂದಾಗ ನಮಗೆ ಮಧ್ಯ ಬಿಂದುವನ್ನು ಕಂಡುಹಿಡಲಿಕ್ಕೆ ಸೂತ್ರ ಇದೆ. ಅದೇನಪ್ಪ ಅಂದ್ರೆ P of x comma y is equal to x2 plus x1 by 2 comma y2 plus y1 ಭಾಗಾಕಾರ 2. ಇಲ್ಲಿ ಬೆಲೆಗಳನ್ನು ಹಾಕೋಣ. ಮೂಲ ಬಿಂದು ಅಂದಾಗ ಅಲ್ಲಿ ನಿರ್ದೇಶಾಂಕಗಳು 0 0 ಆಗ್ತದೆ. ಹಾಗಾದ್ರೆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು 0 0 ಇರೋದ್ರಿಂದ ಬೆಲೆಗಳು ಹಾಕೋಣ. x2 ಅಂದರೆ 5 ಪ್ಲಸ್ x1 ಅಂದರೆ ಎ ಭಾಗಾಕಾರ 2 ಕಾಮ y2 ಅಂದರೆ -7 ಪ್ಲಸ್ ಬಿ ಭಾಗಾಕಾರ 2. ಹಾಗಾದರೆ 5 ಪ್ಲಸ್ ಎ ಭಾಗಾಕಾರ 2 is equal to 0 ಅಂದಾಗ 5 plus a is equal to 0 ಅಂದಮೇಲೆ ಎ ಬೆಲೆ -5. ಅದೇ ರೀತಿ -7 ಪ್ಲಸ್ ಬಿ ಭಾಗಾಕಾರ 2 is equal to 0 ಅಂದಾಗ -7 plus b is equal to 0 ಅಂದಮೇಲೆ b is equal to plus 7. ಎರಡೂ ಅಂಶಗಳನ್ನು ನೋಡಿದಾಗ ಆಯ್ಕೆಗಳನ್ನು ನೋಡೋಣ. ಎ 5, ಬಿ 7. ಆಯ್ಕೆ ಬಿ ಒಳ್ಳಿ ಎ is equal to -7 ಮತ್ತು ಬಿ is equal to -5. ಆಯ್ಕೆ C A is equal to -5 ಮತ್ತು B is equal to -7. D A is equal to -5 ಮತ್ತು ಬಿ is equal to 7 ಆಗಿದೆ. ನಮ್ಮ ಬಂದಂಥ ಉತ್ತರಗಳು ಎ -5 ಮತ್ತು ಬಿ 7 ಆಗಿರೋದ್ರಿಂದ ಆಯ್ಕೆ ಡಿ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ 3ಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ. ಡಿ ಆಯ್ಕೆ ಎ is equal to -5 ಮತ್ತು ಬಿ is equal to 7 ಆಗಿದೆ.
ಮುಂದಿನ ಭಾಗಕ್ಕೆ ಹೋಗೋಣ. ಪ್ರಶ್ನೆ ಸಂಖ್ಯೆ 4. 6 4, -6 ಮತ್ತು ಬಿ ಎ ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವು ಮೂಲ ಬಿಂದುವಾದರೆ ಎ ಮತ್ತು ಬಿಗಳ ಬೆಲೆಗಳು. Option A A 4 B 6, option B A -4 ಮತ್ತು ಬಿ -6, ಸಿ ಎ -4 ಮತ್ತು ಬಿ 6, ಆಯ್ಕೆ ಡಿ ಎ 6 ಮತ್ತು ಬಿ 4. ಹಿಂದಿನ ಉದಾಹರಣೆಯಂತೆ ಇಲ್ಲಿಯೂ ಕೂಡ ರೇಖೆಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುಗಳು ಮೂಲ ಬಿಂದು ಆಗಿರೋದ್ರಿಂದ P of x comma y is equal to 0 0. ಮಧ್ಯಬಿಂದುವಿನ ಸೂತ್ರದಲ್ಲಿ ಹಾಕೋಣ. 0, 0 is equal to x2 plus x1 by 2, y2 plus y1 ಭಾಗಾಕಾರ 2. x2 ಅಂದರೆ ಇಲ್ಲಿ ಎ ಪ್ಲಸ್ 4 ಭಾಗಾಕಾರ 2 ಕಾಮ ಬಿ ಮೈನಸ್ 6 ಭಾಗಾಕಾರ 2, ಎ ಪ್ಲಸ್ 4 ಭಾಗಾಕಾರ 2 is equal to 0 ಅಂದಾಗ ಎ ಪ್ಲಸ್ 4 is equal to 0 ಅಂದರೆ ಎ is equal to -4. ಅದೇ ರೀತಿ ಬಿ ಮೈನಸ್ 6 ಬೈ 2 is equal to 0 ಅರ್ಥ ಬಿ ಮೈನಸ್ 6 is equal to 0 ಅರ್ಥ ಬಿ is equal to plus 6. ಆದ್ದರಿಂದ ಈ ಎರಡು ಅಂಶಗಳನ್ನು ಒಳಗೊಂಡಂಥ ಆಯ್ಕೆ ಯಾವುದಪ್ಪ ಅಂದ್ರೆ ಅದು ಸಿ. ಪ್ರಶ್ನೆ ಸಂಖ್ಯೆ 4ಕ್ಕೆ ಸರಿಯಾದ ಉತ್ತರ ಆಯ್ಕೆ C, A is equal to -4 ಮತ್ತು ಬಿ is equal to 6 ಆಗಿದೆ. ಮುಂದಿನ ಭಾಗಕ್ಕೆ ಹೋಗೋಣ. ನಿಮ್ಮ ಪ್ರಯತ್ನಕ್ಕಾಗಿ ಕೆಲವೊಂದು ಪ್ರಶ್ನೆಗಳನ್ನು ನೀಡಲಾಗಿದೆ, ಅವುಗಳನ್ನು ನೀವು ಪ್ರಯತ್ನ ಮಾಡಿರಿ. ಪ್ರಶ್ನೆ ಸಂಖ್ಯೆ 5. ಎ ಕಾಮ ಬಿ ಮತ್ತು ಬಿ -2, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವು ಮೂಲ ಬಿಂದುವಾದರೆ ಎ ಮತ್ತು ಬಿಗಳ ಬೆಲೆಗಳು. ಆಪ್ಷನ್ ಎ ಎ 2 ಮತ್ತು ಬಿ 3 -3, ಆಪ್ಷನ್ ಬಿ ಎ -2 ಮತ್ತು ಬಿ -3, ಆಪ್ಷನ್ ಸಿ ಎ -2 ಮತ್ತು ಬಿ 3, ಆಪ್ಷನ್ ಡಿ ಎ 2 ಮತ್ತು ಬಿ 3. ಪ್ರಶ್ನೆ ಸಂಖ್ಯೆ 6, ಎ 3, -6 ಮತ್ತು ಬಿ ಎ, ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವು ಮೂಲ ಬಿಂದುವಾದರೆ ಎ ಮತ್ತು ಬಿಗಳ ಬೆಲೆಗಳು. Option A A 3 B 6, option B A -3 B -6, option C A -3 B 6, option D A 3 ಮತ್ತು ಬಿ 4. ವಿಡಿಯೋ ಲೈಕ್ ಆದರೆ ಲೈಕ್ ಬಟನನ್ನು ಒತ್ತಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತುವ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನನ್ನು ನೇರವಾಗಿ ಪಡೆಯಿರಿ. ತ್ರಿಭುಜದ ವಿಸ್ತೀರ್ಣದ ಸೂತ್ರದ ಮೇಲಿನ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಚರ್ಚಿಸ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1, ಎ x1 y1 ಮತ್ತು ಬಿ x2 y2 ಮತ್ತು ಸಿ x3 y3 ಶೃಂಗಗಳನ್ನು ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಲೆಕ್ಕಿಸುವ ಸೂತ್ರವು. ಆಪ್ಷನ್ ಎ ತ್ರಿಭುಜದ ವಿಸ್ತೀರ್ಣ is equal to 1/2 into x1 in bracket y2 plus y3 plus x2 into y3 minus y1 plus x3 into y1 1 minus y2. Option B ತ್ರಿಭುಜದ ವಿಸ್ತೀರ್ಣ is equal to 1/2 into x1 into bracket y2 minus y3 plus x2 into y3 plus y1 plus x3 into y1 minus y2. Option C ತ್ರಿಭುಜದ ವಿಸ್ತೀರ್ಣ is equal to 1/2 into x1 into bracket y2 minus y3 plus x2 into y3 minus y1 plus x3 into y1 minus y2. Option D ತ್ರಿಭುಜದ ವಿಸ್ತೀರ್ಣ is equal to 1/2 into x1 into bracket y2 minus y3 plus x2 into y3 minus y1 plus x3 into y1 plus y2. ಮೇಲಿನ ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಸಿಯು ತ್ರಿಭುಜದ ವಿಸ್ತೀರ್ಣವನ್ನು ಲೆಕ್ಕಿಸುವ ಸರಿಯಾದ ಸೂತ್ರವಾಗಿದೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2. ಎ 1, 2, ಓ 0, 0 ಮತ್ತು ಸಿ ಎ, ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಆಯ್ಕೆ A, A is equal to B, ಆಯ್ಕೆ B, B is equal to 2A, ಆಯ್ಕೆ C A is equal to 2B, ಆಯ್ಕೆ D A plus B is equal to 0. ಕೊಟ್ಟಂಥ ಅಂಶಗಳನ್ನು ನೋಡಿದಾಗ ಕೊಟ್ಟಂಥ ಬಿಂದುಗಳು ಯಾವ್ಯಾವ ಅನ್ನೋದು ನಾವು ಮೊದಲು ಬರ್ಕೊಳ್ಳೋಣ. ಎ 1, 2, B 0, 0, C A, B. ಈ ಬಿಂದುಗಳು ಸರಳ ರೇಖಾಗತವಾಗಿವೆ ಅಂದಾಗ ಈ ಮೂರು ಬಿಂದುಗಳಿಂದ ಉಂಟಾದಂತಹ ಒಂದು ತ್ರಿಭುಜದ ವಿಸ್ತೀರ್ಣವು ಯಾವಾಗಲೂ ಸೊನ್ನೆಯಾಗಿರುತ್ತದೆ. ಯಾವುದಾದ್ರೂ ಮೂರು ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಅವುಗಳ ವಿಸ್ತೀರ್ಣವು ಯಾವಾಗಲೂ ಸೊನ್ನೆಯಾಗಿರುತ್ತದೆ. ಹಾಗಾದರೆ ಇದೇ ಅಂಶವನ್ನು ಬಳಸಿಕೊಂಡು ನಾವು ಬಿಡಿಸೋಣ. ತ್ರಿಭುಜದ ವಿಸ್ತೀರ್ಣ ಸೂತ್ರ 1/2 into x1 in bracket y2 minus y3 plus x2 into y3 minus y1 plus x3 is into y1 minus y2 is equal to 0. ಬೆಲೆಗಳ ಹಾಕ್ತಾ ಹೋಗೋಣ. ಈ 1/2 ಆ ಕಡೆ ಹೋದಾಗ 0 ಆಗುತ್ತೆ. ಆದ್ದರಿಂದ ನಮ್ಗೆ ಉಳುಗಡೆ ಏನಪ್ಪ ಅಂದರೆ x1 ಅಂದರೆ 1 ಇನ್ ಬ್ರ್ಯಾಕೆಟ್ y2 ಅಂದರೆ 0 minus y3 b plus x2 ಅಂದರೆ 0 ಗುಣಾಕಾರ y3 ಅಂದರೆ b minus y1 2 plus x3 ಅಂದರೆ a ಗುಣಾಕಾರ y1 2 minus 0 is equal to 0. 1 0 minus b ಅಂದರೆ ಅದು minus b, minus b into 1 minus b. ಸೊನ್ನೆಯಿಂದ ಯಾವುದೇ ಸಂಖ್ಯೆ ಗುಣಾಕಾರ ಮಾಡಿದರೆ 0 ಬರ್ತದೆ, ಬಿಟ್ಬಿಡೋಣ. ಮುಂದೆ ಉಳಿದಿದ್ದು ಪ್ಲಸ್ 2a into 2 is equal to 0. ಹಾಗಾದರೆ minus b plus 2a is equal to 0. ಆದ್ದರಿಂದ 2a is equal to b. ಆಯ್ಕೆಯನ್ನು ನೋಡಿದಾಗ ಅಲ್ಲಿ b is equal to 2a ಇದೆ, ಇದು ಕೂಡ ಸರಿಯಾಗಿಯೇ ಆಗುತ್ತೆ. ಆದ್ದರಿಂದ ಪ್ರಶ್ನೆ 2ಕ್ಕೆ ಆಯ್ಕೆ B, b is equal to 2a ಸರಿಯಾದ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 3. ಎ 3, 5, ಬಿ 0, 0 ಮತ್ತು ಸಿ ಎ, ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಆಯ್ಕೆ ಎ 3a is equal to 5b, ಆಯ್ಕೆ ಬಿ 3b is equal to -5, ಆಯ್ಕೆ ಸಿ 3a is equal to -5b, ಆಯ್ಕೆ ಡಿ 5a is equal to 3b. ಹಿಂದಿನ ರೀತಿಯೇ ಇಲ್ಲಿ ನಾವು ಲೆಕ್ಕಾಚಾರವನ್ನು ಮಾಡಬಹುದು. ತ್ರಿಭುಜದ ವಿಸ್ತೀರ್ಣ ಯಾವಾಗಲೂ ಸರಳ ರೇಖಾಗತವಾಗಿರುವ ಬಿಂದುಗಳಿಗೆ ಸೊನ್ನೆಯಾಗಿರ್ತದೆ. ಹಾಗಾದರೆ ಸೂತ್ರವನ್ನು ಹಾಕೊಳ್ಳೋಣ. 1 by 2 into x1 in bracket y2 minus y3 plus x2 into y3 minus y1 plus x3 into y1 minus y2 is equal to 0. ಅರ್ಧವೂ ಕೂಡ ಸೊನ್ನೆ ಆಗುತ್ತೆ. ಉಳಿದಿದ್ದು ಏನಪ್ಪ ಅಂದರೆ x1 into y2 minus y3 plus x2 into y3 minus y2 plus x3 into y1 minus y2 is equal to 0. ಕೊಟ್ಟಂಥ ಅಂಶಗಳು ಎ 3, 5 ಅಂದರೆ x1 y1, B x2 y2, C x3 y3 ಎಂದು ತೆಗೆದುಕೊಂಡು ಸೂತ್ರದಲ್ಲಿ ಹಾಕೋಣ. ಹಾಗಾದರೆ x1 ಅಂದರೆ 3 ಇನ್ ಬ್ರಾಕೆಟ್ y2 ಅಂದರೆ 0 minus b plus x2 ಅಂದರೆ 0 ಇನ್ ಬ್ರಾಕೆಟ್ y3 ಅಂದರೆ ಬಿ ಮೈನಸ್ 5 ಪ್ಲಸ್ x3 ಅಂದರೆ a in bracket y1 is 5 minus y2 ಅಂದರೆ 0 is equal to 0. 3 ಗುಣಾಕಾರ 0 minus b is minus b plus ಸೊನ್ನೆಯಿಂದ ಇದಕ್ಕೆ ಗುಣಿಸಿದರೆ ಹೋಗ್ಬಿಡುತ್ತೆ. ಮುಂದೆ ಬರೋ ಸೊನ್ನೆಯಿಂದ ಯಾವುದೇ ಸಂಖ್ಯೆ ಗುಣಾಕಾರ ಮಾಡಿದ್ರೆ ಸೊನ್ನೆ ಆಗಿರೋದ್ರಿಂದ ಇದನ್ನು ನಾನು ಕೈ ಬಿಟ್ಬಿಡ್ತೇನೆ. ಮುಂದಿನ ಭಾಗ ಎ ಗುಣಾಕಾರ 5 is equal to 0. 3 into minus b minus 3b plus 5a is equal to 0 ಅಂದರೆ 5a is equal to 3b ಅಥವಾ 3b is equal to 5a. ಆಯ್ಕೆಗಳನ್ನು ನೋಡಿದಾಗ ಡಿಯಲ್ಲಿ 5a is equal to 3b ಇದೆ. ಆದ್ದರಿಂದ ಪ್ರಶ್ನೆ ಸಂಖ್ಯೆ 3ಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ 5a is equal to 3b ಆಗಿದೆ.
ಇನ್ನು ನಿಮ್ಮ ಪ್ರಯತ್ನಕ್ಕಾಗಿ ಪ್ರಶ್ನೆಗಳನ್ನು ನೀಡ್ತಾ ಇದ್ದೇವೆ. ಪ್ರಶ್ನೆ 1 ಅಂದರೆ 4, ಎ 2, 4, ಓ ಎ, ಬಿ ಮತ್ತು ಸಿ 0, 0 ಬಿಂದುಗಳು ಸರಳ ರೇಖಾಗತವಾಗಿದ್ದರೆ option A, A is equal to B, option B, A plus B is equal to 0, option C, A is equal to 2b, option D, B is equal to 2a. ಪ್ರಶ್ನೆ ಸಂಖ್ಯೆ 5, ಎ 4, 3, O 0, 0, C A, B ಬಿಂದುಗಳು ಸರಳ ರೇಖಾಗತವಾಗಿದ್ದರೆ option A 3a is equal to 4b, option B 3b is equal to -4a, option C 3a is equal to -4b, option D 4a is equal to 3b. ಇವುಗಳನ್ನು ಪ್ರಯತ್ನ ಮಾಡಿ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣ್ರಿ. ಇಲ್ಲಿವರೆಗೂ ನಿರ್ದೇಶಾಂಕ ರೇಖಾಗಣಿತಗಳ ಮೇಲೆ ಅನೇಕ ಉದಾಹರಣೆಗಳನ್ನು ನಿಮಗೆ ನೀಡಿದ್ದೇವೆ. ಇವುಗಳ ಪ್ರಯೋಜನ ಪಡೆದುಕೊಂಡು ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳನ್ನು ಗಳಿಸಿ ನಿಮ್ಮ ಮುಂಬರುವ ಪರೀಕ್ಷೆಗೆ ಆಲ್ the best ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ganita prapancha ಯೂಟ್ಯೂಬ್ ಚಾನಲ್ ಟೀಮ್ನಿಂದ ನಿಮಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.